ಚಿಲ್ಡ್ರನ್ಸ್, ಈ ವಾರದ ವಿಷಯ ಏನು?
ಬಣ್ಣಗಳು.
ಇಲ್ಲಿ ಎಷ್ಟು ತರಹದ ಬಣ್ಣಗಳದಾವು? ಮೂರು. ಅವು ಯಾವ್ಯಾವು? ಇದ್ಯಾವುದು? ಇದ? Very good. Red, yellow, green. ಇವು ಮೂರು ಕಲರ್ ಒಟ್ಟಿಗೆ ಇದ್ದಿದ್ದನ್ನ ಎಲ್ಲಿ ನೋಡಿರಿ? Very good. Traffic signal. ನೀವು ಊರಿಗೆ ಹೋಗೋ ಮುಂದೆ ಗಾಡಿ ಒಳಗೆ ಕುಂತಿರ್ತೀರಲ್ಲ, ಗಾಡಿ ಸ್ಟಾಪ್ ಆಗ್ತಾವು. ಯಾಕೆ ಆಗ್ತಾವು? ಅಲ್ಲಿ ಸಿಗ್ನಲ್ ಬಿದ್ದಿರ್ತತಿ. ಅದು ಹೆಂಗ್ ಬೀಳ್ತಾವ ಅನ್ನೋದನ್ನ ನೋಡೋಣ ನಾವೀಗ. ಒಂದ್ ಹಾಡಿನ ಮೂಲಕ ನೋಡೋಣ್ರಿ. ಓಕೆ, ಹಿಂದ್ ಸರಿ. Red light, red light. ಹೇಳ್ರಿ, ನಾ ಹೇಳ್ದಂಗ. Red light, red light. What do we say? What do we say? I say stop. I say stop. Yellow light, yellow light. Yellow light, yellow light. What do we say? What do we say? ಈಗ ಇದನ್ನ ಹೇಳ್ರಿ, ಯೆಲ್ಲೋ ಲೈಟ್ ಏನ್ ಹೇಳ್ತಂತಂದು? I say wait. Very good. ಹೇಳ್ರಿ. I say, I say wait. I say wait. Very good. Green light, green light. What do we say? Green light, green light. What do we say? ನೀವ್ ಹೇಳ್ರಿ. I say. Very good. ಗೊತ್ತಲ್ಲ ನಿಮ್ಗ? ಹಾ, ರೆಡ್ ಲೈಟ್ ಏನ್ ಸೂಚಿಸ್ತತಿ? ಡೇಂಜರ್. ಅದು ಏನ್ ಹೇಳ್ತತಿ? ರೆಡ್ ಲೈಟ್ ಬಿತ್ತಂದ್ರೆ ನೀವ್ ಏನ್ ಮಾಡ್ತೀರಿ? Very good, stop. Yellow light ಬಿದ್ದಾಗ ವೇಟ್. ಗ್ರೀನ್ ಲೈಟ್ ಬಿದ್ದಾಗ ಗೋ. ನೀವು ಈ ನಿಯಮನ ಪಾಲಿಸ್ತೀರಾ? Good, very good.